ಪತಿಯನ್ನ ಪತ್ನಿ ನದಿಗೆ ತಳ್ಳಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದೀಗ ಕೇಸು ದಾಖಲಾಗಿದೆ. ಪತಿ ತಾತಪ್ಪನ ವಿರುದ್ಧವೇ ಕೇಸು ದಾಖಲಾಗಿದ್ದು, ಅಪ್ರಾಪ್ತೆಯನ್ನೇ ಮದುವೆಯಾಗಿದ್ದ ಈ Tatappa ಹದಿನೈದು ವರ್ಷದ ಎಂಟು ತಿಂಗಳ ಅಪ್ರಾಪ್ತೆ ಜೊತೆ ಈ Tatappa ಮದುವೆ ಮಾಡಿಕೊಂಡಿದ್ದ. ಬಾಲ್ಯ ವಿವಾಹವಾಗಿರುವಂಥದ್ದು ಈಗ ದೃಢಪಟ್ಟಿದೆ. ರಾಯಚೂರು ಮಹಿಳಾ ಠಾಣೆಯಲ್ಲಿ ದೂರು ದಾಖಲಾಗಿರೋದು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಡಿ ಕೇಸು ದಾಖಲು ಮಾಡಲಾಗಿದ್ದು, Tatappa ಆತನ ತಾಯಿ ಗದ್ದೆಮ್ಮ ವಿರುದ್ಧ ಕೇಸು ದಾಖಲಾಗಿದೆ. ಅದರ ಜೊತೆಗೆ ಈ ಅಪ್ರಾಪ್ತೆ ತಾಯಿ ವಿರುದ್ಧ ಕೂಡ ಕೇಸು ದಾಖಲಾಗಿದೆ. ಈ ಮೂವರ ವಿರುದ್ಧ ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂತೆ ಕೇಸು ದಾಖಲಾಗಿರೋದು.
ಅಣ್ಣ ಅಣ್ಣ
ಕಳೆದ ಕೆಲ ದಿನಗಳ ಹಿಂದೆ ಪತಿಯನ್ನ ಪತ್ನಿ ನದಿಗೆ ತಳ್ಳಿದ್ಲು ಅನ್ನುವಂತ ಆರೋಪ ಕೇಳಿಬಂದಿತ್ತು.
ಒಡೆಯ ಗಿಡ ಮಾಡಬೇಡ ಅಣ್ಣ.
ನಂಬಿಕೆ ದ್ರೋಹ ಮಾಡಿದ್ಲು ನನ್ನ ಹೆಂಡತಿ ಅಂತ Tatappa ಹೇಳಿದ್ದ. ಆದ್ರೆ ಈಗ ನೋಡಿದ್ರೆ ತಾತಪ್ಪನೇ ಆ ಹುಡುಗಿಯನ್ನ ಬಾಲ್ಯ ವಿವಾಹ ಮಾಡ್ಕೊಂಡಿದ್ದ.
ಅಣ್ಣ ಅಣ್ಣ
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕೇಸು ದಾಖಲಾಗಿದ್ದು, ಮೂರು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇ ದೂಕಿರೋದು. ಅಲ್ಲೇರ ಅಲ್ಲೇರ ಅಲ್ಲೇರ.
ಇದು Asianet news network ಪ್ರಸ್ತುತಿ.